chikku channel ವೀಕ್ಷಕರಿಗೆ ಸ್ವಾಗತ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಪರಿಚಯ. ಭಾರತದ ಸ್ವಾತಂತ್ರ್ಯಾನಂತರದ ಇತಿಹಾಸದಲ್ಲಿ ಮಹಾನ್ ನಾಯಕರ ಹೆಸರುಗಳನ್ನು ನೆನಪಿಸಿದಾಗ ಮಹಾತ್ಮ ಗಾಂಧೀಜಿ, ಜವಾಹರಲಾಲ್ ನೆಹರು, ಸರ್ದಾರ್ ಪಟೇಲ್ ಅವರ ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹೆಸರು ಉಜ್ವಲವಾಗಿ ಹೊಳೆಯುತ್ತದೆ. ಸರಳತೆ, ಪ್ರಾಮಾಣಿಕತೆ ಮತ್ತು ದೇಶಪ್ರೇಮ ಇವರ ಜೀವನದ ಮಂತ್ರವಾಗಿತ್ತು. ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯವನ್ನು ನೀಡಿದ ಶಾಸ್ತ್ರಿಜಿ ಭಾರತದ ಜನಮನದಲ್ಲಿ ಅಚಲ ಸ್ಥಾನವನ್ನು ಪಡೆದಿದ್ದಾರೆ. ಬಾಲ್ಯ ಜೀವನ ಮತ್ತು ಕುಟುಂಬ ಹಿನ್ನೆಲೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು 1904ರ ಅಕ್ಟೋಬರ್ 2ರಂದು ಉತ್ತರ ಪ್ರದೇಶದ ಮುಘಲ್ಸರಾಯಿ, ಇಂದಿನ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ನಗರ ಎಂಬ ಸ್ಥಳದಲ್ಲಿ ಜನಿಸಿದರು. ಇದೇ ದಿನ ಮಹಾತ್ಮ ಗಾಂಧೀಜಿ ಕೂಡ ಜನಿಸಿದ್ದು, ಇವರು ತಮ್ಮ ಜೀವನದಲ್ಲಿ ಗಾಂಧೀಜಿ ಅವರ ತತ್ವಗಳನ್ನು ಜೀವಂತಗೊಳಿಸಿದರು. ಅವರ ತಂದೆ ಶಾರದಾ ಪ್ರಸಾದ್ ಶ್ರೀವಾಸ್ತವ ಅವರು ಶಾಲಾ ಗುರುವಾಗಿ ಕೆಲಸ ಮಾಡುತ್ತಿದ್ದರು. ತಾಯಿ ರಾಮದುಲಾರಿ ದೇವಿ ಸರಳ ಗೃಹಿಣಿಯಾಗಿದ್ದರು. ಶಾಸ್ತ್ರಿಜಿ ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡರು. ಆರ್ಥಿಕ ಸಂಕಷ್ಟದಲ್ಲಿದ್ದರೂ ತಾಯಿ ಅತ್ಯಂತ ಧೈರ್ಯದಿಂದ ಮಕ್ಕಳನ್ನು ಬೆಳೆಸಿದರು. ಬಾಲ್ಯದ ಈ ಬಡತನ, ಸಂಕಷ್ಟಗಳು ಅವರಲ್ಲಿ ಸರಳತೆ, ಪರಿಶ್ರಮ, ತಾಳ್ಮೆ, ನೈತಿಕತೆ ಇವುಗಳನ್ನು ಬೆಳೆಸಿದವು. ಶಿಕ್ಷಣ. ಶಾಸ್ತ್ರಿಜಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ವಾರಾಣಸಿಯ ಈಸ್ಟ್ ಸೆಂಟ್ರಲ್ ರೈಲ್ವೆ ಶಾಲೆಯಲ್ಲಿ ಪಡೆದರು. ನಂತರ ಕಾಶಿ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿ ಶಾಸ್ತ್ರಿ ಎಂಬ ಬಿರುದನ್ನು ಗಳಿಸಿದರು. ಈ ಬಿರುದೇ ನಂತರ ಅವರ ಹೆಸರಿನಲ್ಲಿ ಅಂಟಿಕೊಂಡಿತು. ಅಧ್ಯಯನದ ಸಮಯದಲ್ಲಿ ಗಾಂಧೀಜಿ ಅವರ ತತ್ವಗಳು ಅವರನ್ನು ಆಕರ್ಷಿಸಿತು. ಸ್ವದೇಶಿ ಚಳವಳಿಯಲ್ಲಿ ಪಾಲ್ಗೊಂಡು ವಿದೇಶಿ ಬಟ್ಟೆಗಳಿಗೆ ವಿರೋಧ ತೋರಿದರು. ಬಾಲ್ಯದಲ್ಲಿಯೇ ಅವರು ದೇಶ ಸೇವೆಯ ಪಥವನ್ನು ಆರಿಸಿಕೊಂಡರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾತ್ರ. ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಮಹಾತ್ಮ ಗಾಂಧೀಜಿ ಅವರ ಅಸಹಕಾರ ಚಳವಳಿ 1921 ಇಂದ ಪ್ರೇರಿತರಾಗಿ ವಿದ್ಯಾರ್ಥಿ ಜೀವನದಲ್ಲಿಯೇ ಚಳವಳಿಗಳಿಗೆ ಸೇರಿದರು. ನಂತರ ಸಾಲ್ಟ್ ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ 1942 ಸೇರಿದಂತೆ ಅನೇಕ ಸ್ವಾತಂತ್ರ್ಯ ಚಳವಳಿಗಳಲ್ಲಿ ಪಾಲ್ಗೊಂಡರು. ಅವರು ಹಲವಾರು ಬಾರಿ ಕಾರಾಗೃಹವನ್ನು ಅನುಭವಿಸಿದರು. ಆದರೆ ಜೈಲಿನಲ್ಲಿಯೂ ಪುಸ್ತಕಗಳನ್ನು ಓದುತ್ತಾ, ತತ್ವಜ್ಞಾನವನ್ನು ಅಧ್ಯಯನ ಮಾಡುತ್ತಾ ತಮ್ಮ ವ್ಯಕ್ತಿತ್ವವನ್ನು ಶ್ರೇಷ್ಠಗೊಳಿಸಿದರು. ಗಾಂಧೀಜಿ ಮತ್ತು ನೆಹರು ಅವರ ಆದರ್ಶಗಳು ಇವರ ಮೇಲೆ ಆಳವಾದ ಪ್ರಭಾವ ಬೀರಿದವು. ರಾಜಕೀಯ ಪ್ರವೇಶ. ಸ್ವಾತಂತ್ರ್ಯಾನಂತರ ಶಾಸ್ತ್ರಿಜಿ ಅವರು ಉತ್ತರ ಪ್ರದೇಶ ವಿಧಾನಸಭೆಯಲ್ಲಿ ತಮ್ಮ ರಾಜಕೀಯ ಬದುಕು ಆರಂಭಿಸಿದರು. ಅವರು ಸಾರಿಗೆ ಹಾಗೂ ಪೊಲೀಸ್ ಇಲಾಖೆಯ ಮಂತ್ರಿಯಾಗಿ ಕಾರ್ಯನಿರ್ವಹಿಸಿದಾಗ ಕಠಿಣ ನಿಷ್ಠೆ, ಶಿಸ್ತು, ಪರಿಶ್ರಮವನ್ನು ತೋರಿದರು. ಪೊಲೀಸರು ಸಾರ್ವಜನಿಕರ ಜೊತೆ ಮಾನವೀಯವಾಗಿ ವರ್ತಿಸಬೇಕು ಎಂಬ ದೃಷ್ಟಿಕೋನವನ್ನು ತಂದವರು ಶಾಸ್ತ್ರಿಜಿ. ಅವರ ಕೆಲಸದ ಶೈಲಿ ಎಲ್ಲರ ಮನಸೂರೆಗೊಂಡಿತು. ಕೇಂದ್ರ ರಾಜಕೀಯದಲ್ಲಿ ಪಾತ್ರ. ಜವಾಹರಲಾಲ್ ನೆಹರು ಅವರ ಸಚಿವ ಸಂಪುಟದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರಿಗೆ ಹಲವು ಜವಾಬ್ದಾರಿಗಳನ್ನು ನೀಡಲಾಯಿತು.
ಅವರು ರೈಲ್ವೆ ಸಚಿವ, ಗೃಹ ಸಚಿವ, ಸಾರಿಗೆ ಸಚಿವ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದರು. ರೈಲ್ವೆ ಮಂತ್ರಿಯಾಗಿ ಅವರು ಅಪಘಾತಗಳಲ್ಲಿ ಮೃತರಾದವರ ಕುಟುಂಬಗಳಿಗೆ ಪರಿಹಾರ ನೀಡುವ ಯೋಜನೆಗಳನ್ನು ಜಾರಿಗೆ ತಂದರು. ತಮ್ಮ ತಪ್ಪಿಗೆ ರಾಜೀನಾಮೆ ನೀಡಿದ ಸರಳ ರಾಜಕಾರಣಿಯಾಗಿ ಪ್ರಸಿದ್ಧರಾದರು. ಪ್ರಧಾನಮಂತ್ರಿಯಾಗಿ ಅಧಿಕಾರ. ಜವಾಹರಲಾಲ್ ನೆಹರು ಅವರು 1964ರಲ್ಲಿ ನಿಧನರಾದ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರನ್ನು ಭಾರತದ ಎರಡನೇ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡಲಾಯಿತು. ಅವರು ಅಧಿಕಾರಕ್ಕೆ ಬಂದಾಗ ದೇಶ ಹಲವು ಸಂಕಷ್ಟಗಳನ್ನು ಎದುರಿಸುತ್ತಿತ್ತು. ಆರ್ಥಿಕ ಅಸ್ಥಿರತೆ, ಆಹಾರ ಕೊರತೆ, ಪಾಕಿಸ್ತಾನದಿಂದಾದ ಸವಾಲುಗಳು. ಶಾಸ್ತ್ರಿಜಿ ತಮ್ಮ ಶಾಂತ, ಧೈರ್ಯಶೀಲ ಮತ್ತು ದೃಢನಿಶ್ಚಯದ ನಾಯಕತ್ವದಿಂದ ಈ ಸವಾಲುಗಳನ್ನು ಎದುರಿಸಿದರು. ಹಸಿರು ಕ್ರಾಂತಿ. ಭಾರತದ ಆಹಾರ ಸಮಸ್ಯೆಯನ್ನು ಪರಿಹರಿಸಲು ಶಾಸ್ತ್ರಿಜಿ ಹಸಿರು ಕ್ರಾಂತಿಯ ಮಾರ್ಗವನ್ನು ಅನುಸರಿಸಿದರು. ರೈತರಿಗಾಗಿ ಆಧುನಿಕ ಕೃಷಿ ವಿಧಾನಗಳನ್ನು ಪರಿಚಯಿಸಿದರು. ಗೋಧಿ, ಅಕ್ಕಿ ಬೆಳೆಗಳನ್ನು ಹೆಚ್ಚಿನ ಉತ್ಪಾದನೆಗೊಳಿಸಲು ಪ್ರೋತ್ಸಾಹಿಸಿದರು. ಆಹಾರದಲ್ಲಿ ಸ್ವಾವಲಂಬನೆ ಭಾರತದ ಘನತೆ ಹೆಚ್ಚಿಸಿತು. ಶ್ವೇತಕ್ರಾಂತಿ. ಶಾಸ್ತ್ರಿಜಿ ಭಾರತೀಯರ ಪೌಷ್ಟಿಕತೆಯನ್ನು ಸುಧಾರಿಸಲು ಹಾಲಿನ ಉತ್ಪಾದನೆಗೆ ಉತ್ತೇಜನ ನೀಡಿದರು. ರಾಷ್ಟ್ರೀಯ ಹಾಲು ಅಭಿವೃದ್ಧಿ ಮಂಡಳಿಯನ್ನು ಬಲಪಡಿಸಿ ವರ್ಗೀಸ್ ಕುರಿಯನ್ ಅವರ ನೇತೃತ್ವದಲ್ಲಿ ಆಪರೇಷನ್ ಫ್ಲಡ್ ಯೋಜನೆಗೆ ಬುನಾದಿ ಹಾಕಿದರು. ಭಾರತ ಪಾಕಿಸ್ತಾನ ಯುದ್ಧ 1965. ಶಾಸ್ತ್ರಿಜಿ ಪ್ರಧಾನಮಂತ್ರಿಯಾಗಿರುವಾಗಲೇ 1965ರಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ನಡೆಯಿತು. ಪಾಕಿಸ್ತಾನವು ಕಾಶ್ಮೀರದ ಮೇಲೆ ದಾಳಿ ನಡೆಸಿದಾಗ ಶಾಸ್ತ್ರಿಜಿ ಕಠಿಣ ತೀರ್ಮಾನ ತೆಗೆದುಕೊಂಡು ಸೇನೆಗೆ ದೃಢ ಆದೇಶ ನೀಡಿದರು. ಈ ಸಂದರ್ಭದಲ್ಲಿಯೇ ಅವರು ಜನತೆಯನ್ನು ಉತ್ಸಾಹಗೊಳಿಸಿ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷವಾಕ್ಯ ನೀಡಿದರು. ಇದರಿಂದ ರೈತರು, ಸೈನಿಕರು ರಾಷ್ಟ್ರದ ಆಧಾರಸ್ತಂಭ ಎಂಬ ಭಾವನೆ ಬಲಗೊಂಡಿತು. ತಾಷ್ಕೆಂಟ್ ಒಪ್ಪಂದ ಮತ್ತು ಅಕಾಲಿಕ ಮರಣ. ಯುದ್ಧಾನಂತರ ಸೋವಿಯತ್ ಒಕ್ಕೂಟದ ಮಧ್ಯಸ್ಥಿಕೆಯಲ್ಲಿ ತಾಷ್ಕೆಂಟ್ ಒಪ್ಪಂದ ಮಾಡಲಾಯಿತು. ಆದರೆ ಈ ಒಪ್ಪಂದದ ನಂತರ 1966ರ ಜನವರಿ 11ರಂದು ತಾಷ್ಕೆಂಟ್ನಲ್ಲಿ ಶಾಸ್ತ್ರಿಜಿ ಅಕಾಲಿಕವಾಗಿ ನಿಧನರಾದರು. ಅವರ ಸಾವಿನ ಕಾರಣ ಇನ್ನೂ ರಹಸ್ಯವೇ ಉಳಿದಿದೆ. ತತ್ವ, ಆದರ್ಶ ಮತ್ತು ವ್ಯಕ್ತಿತ್ವ. ಶಾಸ್ತ್ರಿಜಿ ಸರಳತೆ, ಸತ್ಯನಿಷ್ಠೆ, ದೇಶಭಕ್ತಿ, ನೈತಿಕತೆ ಮತ್ತು ತ್ಯಾಗದ ಪ್ರತಿರೂಪ. ಅವರು ಅಧಿಕಾರವನ್ನು ವೈಭವಕ್ಕಾಗಿ ಬಳಸಲಿಲ್ಲ. ಗಾಂಧೀಜಿ ಅವರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರು. ಕುಟುಂಬದಲ್ಲಿ ಕೂಡ ಅತ್ಯಂತ ಸರಳ ಜೀವನ ನಡೆಸಿದರು. ಶಾಸ್ತ್ರಿಜಿ ಅವರ ಸ್ಮರಣೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಷ್ಟ್ರೀಯ ಸ್ಮಾರಕ ನವದೆಹಲಿಯಲ್ಲಿ ಸ್ಥಾಪಿಸಲಾಗಿದೆ. ಅವರ ಜನ್ಮದಿನವಾದ ಅಕ್ಟೋಬರ್ 2ರಂದು ಗಾಂಧೀಜಿ ಜೊತೆಗೆ ರಾಷ್ಟ್ರೀಯ ಹಬ್ಬವಾಗಿ ಆಚರಿಸಲಾಗುತ್ತದೆ. ಅವರ ಘೋಷವಾಕ್ಯ ಇಂದಿಗೂ ರೈತರು ಮತ್ತು ಸೈನಿಕರಿಗೆ ಪ್ರೇರಣೆಯಾಗಿದೆ ಎಂದು ಹೇಳಬಹುದು. ಸಮಾರೋಪ.
ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರ ಜೀವನವು ದೇಶಪ್ರೇಮ, ಶಿಸ್ತಿನ ರಾಜಕಾರಣ, ತ್ಯಾಗ, ಶೌರ್ಯಗಳ ಪಾಠವನ್ನು ಕಲಿಸುತ್ತದೆ. ಬಡತನದಲ್ಲಿ ಹುಟ್ಟಿ ಪರಿಶ್ರಮದ ಮೂಲಕ ಶ್ರೇಷ್ಠ ನಾಯಕರಾದ ಶಾಸ್ತ್ರಿಜಿ ತಮ್ಮ ಕೃತಿಗಳ ಮೂಲಕ ಭಾರತ ಇತಿಹಾಸದಲ್ಲಿ ಚಿರಸ್ಮರಣೀಯರಾದರು. ಅವರು ನೀಡಿದ ಸಂದೇಶ ಇಂದು ಕೂಡ ಭಾರತೀಯರಿಗೆ ಸ್ಫೂರ್ತಿಯ ಮೂಲವಾಗಿದೆ. ಜೈ ಜವಾನ್, ಜೈ ಕಿಸಾನ್. ನಮ್ಮ ಚಾನೆಲ್ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.